ನಮಸ್ಕಾರ ಸ್ನೇಹಿತರೆ, ನಿಮ್ಮ ಅತ್ಯಮೂಲ್ಯವಾದ ಸಮಯಕ್ಕೆ ತುಂಬ ಹೃದಯದ ಧನ್ಯವಾದಗಳು. ನಾವು ಯಾರಂತಿರಬೇಕು, ಯಾವ ಥರ ಇರಬೇಕು ಅನ್ನುವುದೇ ಒಂದು ಪ್ರಶ್ನೆ. ನಾವು ಒಳ್ಳೆಯವರಾಗಿರಬೇಕು. ಮನಸ್ಸಿನಲ್ಲಿ ಎಷ್ಟೇ ನೋವಿದ್ದರೂ ನಗು ನಗುತ್ತಿರಬೇಕು. ಎಲ್ಲರೂ ನಮ್ಮವರೇ ಎಂಬ ಹೃದಯವಂತಿಕೆ ಬೆಳೆಸಿಕೊಂಡಿರಬೇಕು, ಅಳವಡಿಸಿಕೊಂಡಿರಬೇಕು. ಸದಾ ಕೊಡುವಂತಹ ಕೈ ನಮ್ಮದಾಗಿರಬೇಕು. ಹಿರಿಯರಿಗೆ ಗೌರವ ತೋರಿಸುವವರು ನಾವಾಗಿರಬೇಕು. ಹೇಳಿದ ಮಾತುಗಳನ್ನು ಕೇಳುವವರು ನಾವಾಗಿರಬೇಕು. ಎದುರು ಒಂದು ಮಾತನ್ನು ನೋಟನ್ನು ಬೀರದವರು ನಾವಾಗಿರಬೇಕು. ಎಲೆ ಬಸವ ಎಂದರೆ ತಲಾ ಅಲ್ಲಾಡಿಸುವಂಥವರಾಗಿರಬೇಕು. ಹಲವು ದಿನಗಳ ನಂತರ ಈ ಒಂದು ಗೊಂದಲಕ್ಕೆ ನಿಮ್ಮಲ್ಲಿ ಉತ್ತರ ಹುಡುಕಿರುವೆನು. ನಾವು ಯಾರಂತಿರಬೇಕು, ಯಾವ ಥರ ಇರಬೇಕು ಎನ್ನುವುದು ಒಂದು ಪ್ರಶ್ನೆ. ನಿಮ್ಮ ಗೆಳೆಯ ಬಸವರಾಜ್. ನಿಮ್ಮ ಸಮಯಕ್ಕೆ ತುಂಬ ಹೃದಯದ ಧನ್ಯವಾದಗಳು. ಬಾಯ್.